ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಆಗಲಿರುವ ಟಾಪ್ ಐ ಬೆಸ್ಟ್ ಮೊಬೈಲ್ ಫೋನ್ಗಳು ಯಾವುವು ಎಂದು ನೋಡೋಣ ವಿವೋ ಎಕ್ಸ್ ಟೂ ಹಂಡ್ರೆಡ್ ಪ್ರೋ ಫೈ ಜಿ ಈ ಮೊಬೈಲ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆಂಟು ಇಂಚ್ ಎಪ್ ಎಚ್ ಡಿ ಅಮೋಲೆಡ್ ನೂರ ಇಪ್ಪತ್ತು ಎಚ್ ಜಡ್ ರಿಫ್ರೆಶ್ ರೇಟ್ ಇದೆ ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮ್ನಿಸ್ಟಿ ಒಂಬತ್ತು ಸಾವಿರದ ಇದೆ ರೇರ್ ಕ್ಯಾಮ್ರ ಐವತ್ತು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಐವತ್ತು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆ ನೂರು ಮೆಗಾ ಮೆಗಾ ಮೆಗಾಪಿಕ್ಸಲ್ ಇದೆ ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸಲ್ ರ್ಯಾಮ್ ಹದಿನಾರು ಜಿ ಬಿ ಮತ್ತು ಸ್ಟೋರೇಜ್ ಐದುನೂರ ಹನ್ನೆರಡು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ಎಮ್ ಇ ಎಚ್ ನೂರ ಇಪ್ಪತ್ತು ವ್ಯಾಟ್ನಲ್ಲಿದೆ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ರೇಟ್ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ಐ ಕ್ಯೂ ತರ್ಟೀನ್ ಫೈ ಜಿ ಆಪ್ರೇಟಿಂಗ್ ಸಿಸ್ಟಮ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆಂಟು ಇಂಚಸ್ ಎಫ್ ಎಚ್ ಡಿ ಎಮ್ ಒಲೆಡ್ ನೂರ ನಲ್ವತ್ನಾಲ್ಕು ಎಚ್ ಜಡ್ ರಿಪ್ರೆಶ್ ರೇಟ್ ಪ್ರೊಸೆಸರ್ ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜನ್ ಫೋರ್ ರೇರ್ ಕ್ಯಾಮ್ರಾ ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಮೆಗಾ ಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಮೆಗಾಪಿಕ್ಸಲ್ ರ್ಯಾಮ್ ಹದಿನಾರು ಜಿ ಬಿ ಸ್ಟೋರೇಜ್ ಒಂದು ಟಿ ಬಿ ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್ ನೂರ ಇಪ್ಪತ್ತು ವ್ಯಾಟ್ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ರೇಟ್ ಐವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ಒಪ್ಪೋ ಪಾಯಿಂಟ್ ಎಕ್ಸ್ ಏಟ್ ಅಲ್ಟ್ರಾ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಂಬತ್ತೆರಡು ಇಂಚಸ್ ಕ್ಯೂ ಎಚ್ ಡಿ ಅಮೋಲೆಡ್ ನೂರ ಇಪ್ಪತ್ತು ಎಚ್ ಜನ್ ರಿಫ್ರೆಶ್ ರೇಟ್ ಪ್ರೊಸೆಸರ್ ಸ್ನ್ಯಾಪ್ ಸ್ನ್ಯಾಪ್ಡ್ರ್ಯಾಗನ್ ಏಟ್ ಜನ್ ಫೋರ್ ರೇರ್ ಕ್ಯಾಮ್ರಾ ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಮೆಗಾಪಿಕ್ಸೆಲ್ ರಾಮ್ನು ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್ ನೂರು ವ್ಯಾಟ್ ಎಕ್ಸ್ಪೆಕ್ಟೆಡ್ ರೇಟ್ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತೂರು ಒನ್ ಪ್ಲಸ್ ತರ್ಟೀನ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಂಬತ್ತೆರಡು ಇಂಚಸ್ ಕ್ಯೂ ಎಚ್ ಡಿ ಅಮೋಲೆಡ್ ನೂರೈವತ್ತು ಎಚ್ ಜೆಡ್ ರೇಟ್ ಪ್ರೊಸೆಸರ್ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜನ್ ಪೋರ್ ರೇರ್ ಕ್ಯಾಮ್ರ ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸೆಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ಎಮ್ ಎ ಎಚ್ ನೂರು ವ್ಯಾಟ್ನಲ್ಲಿದೆ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ರೇಟ್ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ರಿಯಲ್ಮಿ ಜಿ ಟಿ ಸೆವೆನ್ ಪ್ರೊ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆಂಟು ಇಂಚಸ್ ಎಫ್ ಎಚ್ ಡಿ ಅಮೋಲೆಡ್ ನೂರ ನಲ್ವತ್ನಾಲ್ಕು ಎಚ್ ಜ ಡ್ರಿಪ್ರೆಶ್ ರೇಟ್ ಪ್ರೊಸೆಸರ್ನ ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜನ್ ಫೋರ್ ರೇರ್ ಕ್ಯಾಮ್ರಾ ಐವತ್ತು ಪ್ಲಸ್ ಎಂಟು ಪ್ಲಸ್ ಐವತ್ತು ಮೆಗಾ ಮೆಗಾಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸೆಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್ ನೂರ ಇಪ್ಪತ್ತು ವ್ಯಾಟ್ ಎಕ್ಸ್ಪೆಕ್ಟೆಡ್ ರೇಟ್ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರು ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ